ಘನತೆಯನ್ನ ಹೆಚ್ಚಿರುವಂತಹ ವಿದ್ಯಾರ್ಥಿನಿಯರಿಗೆ ಈ ವೇದಿಕೆ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಕೂಡ ಸಲ್ಲಿಸಕ್ಕೆ ಬಯಸ್ತೇನೆ. ನೋಡ್ರಿ, ಈ ಭಾರತ ದೇಶದ ತತ್ವ ಸಿದ್ಧಾಂತದಲ್ಲಿ ನಾವು ಬೆಳೆದಂಥವು, ಅದು ನಾವು ಕರ್ನಾಟಕದ ಜನತೆ, ಕನ್ನಡಿಗರು. ಬಹಳ ಹೆಮ್ಮೆ ಅಂತ ನಾವು ಕನ್ನಡಿಗರು ಅಂತ ಹೇಳ್ತೀವಿ. ಅನೇಕ ಜನ ಕನ್ನಡದ ಬಗ್ಗೆ ಇವತ್ತು ಬಹಳಷ್ಟು ವಿಚಾರಗಳನ್ನ ಇವತ್ತು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಕೇವಲ ಮಾತಾಡೋದ್ರಿಂದ ಕನ್ನಡ ಉಳಿಸಿ ಬೆಳೆಸಿ ಅಂದ್ರೆ ಆಗೋದಿಲ್ಲ. ಅದನ್ನ ಕೃತಿ ಒಳಗೆ ತಂದು ನಡೆಯೋದ್ರಿಂದ ಆ ಕನ್ನಡ ಭಾಷೆಯನ್ನು ನಾವು ಉಳಿಸ್ಬೋದು, ಆ ಕನ್ನಡವನ್ನ ಶಾಶ್ವತವಾಗಿ ನಾವು ನಡೆಸುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲೇ ಪ್ರತಿ ವರ್ಷ ಬಹುತೇಕ ಹಿಂದೆ ಯಾರು ಮಾಡ್ಯಾರೋ ಬಿಟ್ಟರು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಅಧಿಕಾರಾವಧಿಯಲ್ಲಿ, ಬಹುತೇಕ ನನ್ನ ಅಧಿಕಾರಾವಧಿಯಲ್ಲಿ ಯಾವುದೇ ಈ ರಾಷ್ಟ್ರಕ್ಕೆ, ಈ ನಾಡಿಗೆ ಇವತ್ತು ಸ್ವಾತಂತ್ರ್ಯ ಹೋರಾಟಗಾರರಿಂದ ಹಿಡಿದು ಈ ನಾಡಿಗೆ ತಮ್ಮದಾದ ಕೊಡುಗೆಯನ್ನು ಕೊಟ್ಟು ಈ ನಾಡಲ್ಲಿ ಇವತ್ತು ದಿಗ್ಗಜರೆನಿಸಿಕೊಂಡಿರುವಂತಹ ಎಲ್ಲ ದಿಗ್ಗಜರಿಗೆ ಇವತ್ತು ನಾವು ಗೌರವವನ್ನು ಸಲ್ಲಿಸುವಂತದ್ದಾಗಿರ್ಬೋದು. ಮತ್ತು ಕನ್ನಡ ನಾಡಿನ ಬಗ್ಗೆ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನ ಬಹಳ ವಿಶೇಷವಾಗಿ ವಿಶಿಷ್ಟವಾಗಿ ಆಚರಣೆ ಮಾಡೋದ್ರ ಜೊತೆಗೆ ಇಲ್ಲಿ ಸ್ಥಳೀಯವಾಗಿರುವಂತಹ ನಮ್ಮ ತಾಲೂಕು ಮಟ್ಟದಲ್ಲಿರುವಂತಹ ಅನೇಕ ಕಲಾ ಕಲಾವಿದರಿಗೆ ಅದು ವಿವಿಧ ರಂಗದಲ್ಲಿ ಗುರುತಿಸಿಕೊಂಡು ಇವತ್ತು ತಮ್ಮದೇ ಆದ ಸೇವೆಯನ್ನ ಮಾಡಿದಂಥವ್ರಿಗೆ ಗುರುತಿಸುವಂತ ಕೆಲಸ ಇವತ್ತು ಯಾವುದೇ ಕಾಲದಲ್ಲಾದರೂ ನಡೆದಿದ್ರೆ ಅದು ನನ್ನ ಕಾಲದಲ್ಲಿ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಪ್ರಶಸ್ತಿಯನ್ನ ಪ್ರಾರಂಭ ಮಾಡಿದ್ದೆ ನಾವು. ಬಹುತೇಕ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಾರೆ, ಜಿಲ್ಲಾ ಆಡಳಿತದಲ್ಲಿ ಕೊಡ್ತಾರೆ, ತಾಲೂಕು ಮಟ್ಟದಲ್ಲಿ ಇದ್ದಿದ್ದಿಲ್ಲ. ನಮ್ಮ ದಂಡಾಧಿಕಾರಿಗಳು ಕೂತಾರ, ಬಹುತೇಕ ತಾಲೂಕು ಮಟ್ಟದಲ್ಲಿ ಕೂಡ ಕೊಟ್ಟೇ ಕೊಡಬೇಕು ಅನ್ನೋದನ್ನ ನನ್ನ ಅವಧಿಯಲ್ಲೇ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ನಾಡ ಬಗ್ಗೆ, ನಮ್ಮ ದೇಶದ ಬಗ್ಗೆ ನಮಗೆ ಪ್ರೀತಿ ಇಲ್ಲ ಅಂತಂದ್ರೆ ಮತ್ತೆ ಏನ್ ಬೇರೆ ದೇಶದವ್ರು ಬಂದು ನಮ್ಗೆ ಪ್ರೀತಿ ಮಾಡ್ತಾರೆ. ಅದಕ್ಕೆ ನಮ್ಮ ನಾಡು, ನಮ್ಮ ನುಡಿಯ ಬಗ್ಗೆ ನಾವು ಎಷ್ಟು ಗೌರವವನ್ನ ಸಲ್ಲಿಸಿದ್ರು ಕೂಡ ಕಡಿಮೆ. ಆ ಸಲ್ಲಿಸುವಂತ ರೀತಿ ಏನಿದೆಯಲ್ಲ ಅದು ಬರೀ ಮಾತಿನಲ್ಲಿ ಆಗ್ಬಾರ್ದು, ಅದು ನಡೆದು ತೋರಿಸುವಂತ ಕೆಲಸ ಆಗ್ಬೇಕು. ಅಂದಾಗ ನಾವು ನಿಜವಾದ ಭಾರತೀಯರು, ನಿಜವಾದ ಕನ್ನಡಿಗರಾಗೋದಕ್ಕೆ ಸಾಧ್ಯ ಅನ್ನುವುದನ್ನು ಕೂಡ ಇವತ್ತು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಕಾರ್ಯಕ್ರಮ ಈಗಾಗಲೇ ಬಹಳ ತಡ ಆಗಿದೆ. ನನ್ನ ಗಂಟ್ಲು ಕೂಡ ಇನ್ನು ಬಂದಾಗತ್ತೆ. ಇನ್ನೂ ಸ್ವಲ್ಪ ಜೋರು ಮಾತಾಡಿದ್ರೆ ಬಂದಾಗತ್ತೆ. ಈ ಜೋರ್ ಜೋರು ಮಾತಾಡಿ ಮಾತಾಡಿ ಬಂದಾಗೈತೆ ನನ್ನ ಗಂಟ್ಲ. ಯಾಕಂದ್ರೆ ನೀವು ಕಂಟಿನ್ಯೂ ಮಾತಾಡೋದು, ಬೆಳಗ್ಗೆ ಅಂದ್ರೆ ರಾತ್ರಿ ಹನ್ನೆರಡಕ್ಕೆ ಬಾಯಿ ಮುಚ್ಚುತ್ತೆ ನಮ್ದು. ಯಾಕಂದ್ರೆ ಮುಂಜಾನೆ ಚಲೋ. ಅದಕ್ಕೆ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಇದು ನಿರಂತರವಾಗಿ ನಡೆಯುತ್ತೆ. ಕಳೆದ ವರ್ಷ ಕೂಡ ಇವತ್ತು ಐವತ್ತು ವರ್ಷದ ಕನ್ನಡ ರಾಜ್ಯೋತ್ಸವವನ್ನ ನಾವು ಇಳಕಲ್ನಲ್ಲಿ ಆಚರಣೆ ಮಾಡಿದ್ವಿ, ಹುನಗುಂದಲ್ಲಿ ಹುನಗುಂದಲ್ಲಿ ಆಚರಣೆ ಮಾಡಿದ್ವಿ. ಉಭಯ ತಾಲೂಕಿನ ತಾಲೂಕಾ ಆಡಳಿತದ ಅಡಿಯಲ್ಲಿ ನಾವು ಹುನಗುಂದಲ್ಲಿ ಆಚರಣೆ ಮಾಡಿದ್ವಿ. ನಮ್ಮ ಕಂಬಾಗಿ ಗುರುಗಳು ಇದ್ರು, ನಮ್ಮ ಮಲ್ಲಿಕಾರ್ಜುನ ಸಜ್ಜನ್ ಅವರು ಇದ್ರು. ಬಹುತೇಕ ಬಹಳ ವಿಶಿಷ್ಟವಾಗಿತ್ತು. ಯಾಕಂದ್ರೆ ಐವತ್ತೊಂದನೇ ವರ್ಷಕ್ಕೆ ಆಚರಣೆ ಮಾಡಿದ್ವಿ. ಯಾಕಂದ್ರೆ ಐವತ್ತನೇ ವರ್ಷಕ್ಕೆ ಆಚರಣೆ ಮಾಡಬೇಕಾಗಿತ್ತು. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರ ಇಪ್ಪತ್ತೆರಡರಲ್ಲೇ ಆಗ್ಬೇಕಾಗಿತ್ತು. ಆದ್ರೆ ಹಿಂದಿನ ಸರ್ಕಾರಕ್ಕೆ ಆ ಕನ್ನಡದ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದನ್ನ ಇಲ್ಲಿ ನಮಗೆ ತೋರಿಸುತ್ತೆ. ಯಾಕಂದ್ರೆ ಹಿಂದಿನ ಸರ್ಕಾರ ಮಾಡಲಿಲ್ಲ, ಐವತ್ತು ವರ್ಷದ ಸಂಭ್ರಮವನ್ನು ಮಾಡಲಿಲ್ಲ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಐವತ್ತೊಂದು ವರ್ಷ ಆದ್ರೂ ಚಿಂತೆ ಇಲ್ಲ, ನಾವು ಕನ್ನಡ ರಾಜ್ಯೋತ್ಸವವನ್ನ ಸುವರ್ಣ ಮಹೋತ್ಸವನ್ನಾಗಿ ಆಚರಣೆ ಮಾಡೋಣ ಅಂತ ಹೇಳಿ ಒಂದು ವರ್ಷಗಳ ಕಾಲ ಕನ್ನಡ ರಾಜ್ಯೋತ್ಸವವನ್ನ ಬಹಳ ವಿಶಿಷ್ಟವಾಗಿ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಎಲ್ಲ ಸಂಭ್ರಮವನ್ನು ಮಾಡಿ ನಾವು ಆಚರಣೆ ಮಾಡಿದ್ವಿ. ಆದ ಕಾರಣ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಈ ಒಂದು ಕಾರ್ಯಕ್ರಮವನ್ನು ಕೂಡ ನಿರಂತರವಾಗಿ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನ ಒಂದಲ್ಲ ಒಂದು ತಾಲೂಕಿನಲ್ಲಿ, ಅದು ಹುನಗುಂದಾಗಿರ್ಬೋದು, ಅದು ಇಳಕಲ್ ಆಗಿರ್ಬೋದು, ಈ ಉಭಯ ತಾಲೂಕು, ನಾನು ಅವಳಿ ಅಂತ ಹೇಳೋದಿಲ್ಲ, ಅವಳಿ ಆಗೋದಿಲ್ಲ, ಅವು ಉಭಯ ಆಗತ್ತೆ. ಆ ಉಭಯ ತಾಲೂಕು ಎರಡೂ ಒಂದೇ, ಹುನಗುಂದಾಗಿರ್ಬೋದು ಇಳಕಲ್ ಆಗಿರ್ಬೋದು. ಕಳೆದ ಬಾರಿ ಹುನಗುಂದ ಮಾಡಿದ್ವಿ, ಈ ಬಾರಿ ಇಳಕಲ್ಲಲ್ಲಿ ಮಾಡ್ತಾ ಇದ್ವಿ. ಅದಕ್ಕೆ ಈ ಕಾರ್ಯಕ್ರಮ ನಿರಂತರವಾಗಿ ನಡೆದೇ ನಡೆಯುತ್ತೆ. ಆ ಕಲಾವಿದರನ್ನ ಇವತ್ತು ಅನೇಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆ ಮಾಡಿದಂಥವ್ರನ್ನ ಗುರುತಿಸುವಂತ ಕೆಲಸ. ಈಗ ನೋಡ್ರಿ, ನಮ್ಮ ವಿದ್ಯಾರ್ಥಿಗಳು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ನಿಜವಾಗ್ಲೂ ಹೆಮ್ಮೆ ಪಡಬೇಕು. ನಾವೆಲ್ಲ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಬೇಕು. ಮುಂದಿನ ಪೀಳಿಗೆಯನ್ನ ಎತ್ತಿಡಿದಾಗ ಈ ನಾಡಿನ ಭಾಷೆ ಶಾಶ್ವತವಾಗಿ ಉಳಿಯೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಆ ಮಕ್ಕಳನ್ನ ಇವತ್ತು ನಾವು ಮುನ್ನುಡಿ ಮುಂಚೂಣಿಯಲ್ಲಿ ತರುವಂತ ಕೆಲಸ ನಾವೆಲ್ಲ ಮಾಡಬೇಕು ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ, ಸಭಾಂಗಣದಲ್ಲಿ ಆಸೀನರಾದಂತಹ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ ಮತ್ತು ವಿಶೇಷವಾಗಿ ಇಲ್ಲಿ ಪ್ರಶಸ್ತಿಯನ್ನ ಪಡೆಯುವಂತಹ ಎಲ್ಲ ಪುರಸ್ಕೃತರಿಗೂ ಕೂಡ ಮತ್ತೊಮ್ಮೆ ಈ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ. ಆ ಮನವಿ ಒಂದೆರಡು ಅದಾವ.
ನಮ್ಮ ಉಭಯ ತಾಲೂಕಿನಲ್ಲಿ ಕನ್ನಡ ಭವನ ಆಗ್ಬೇಕು ಅಂತೇಳಿ ಕೇಳಿದ್ದಾರೆ. ಬಹುತೇಕ ಮುಂದಿನ ವರ್ಷ ಕನ್ನಡ ರಾಜ್ಯೋತ್ಸವವನ್ನ ಎಪ್ಪತ್ತೊಂದನೇ ಕನ್ನಡ ರಾಜ್ಯೋತ್ಸವಕ್ಕೆ ಎರಡೂ ಭವನವನ್ನು ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಮತ್ತು ಬಹಳ ವಿಶೇಷ ಇದೆ ಇವತ್ತು ನೋಡ್ರಿ, ಇದೀಗ ತಾನೇ ನಮ್ಮ ಪಿ ಬಿ ದುತ್ತರಿಗೆ ಅವರನ್ನು ನಾವು ನೆನೆಸಿದ್ವಿ. ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಈ ಪ್ರತಿಷ್ಠಾನದ ಅಧ್ಯಕ್ಷರು ನಮ್ಮ ಎಸ್ ಕೆ ಗೊಂಸಾಗರ್ ಗುರುಗಳು. ಇವತ್ತು ಅವರ ಒಂದು ಪುಣ್ಯ ಸ್ಮರಣೆ ಕೂಡ. ಯಾಕಂದ್ರೆ ಪಿ ಬಿ ದುತ್ತುರ್ಗಿ ಅವರು ಎಂಥ ಕಲಾವಿದರು, ಎಂಥ ಲೇಖಕರು, ಒಂದು ರಂಗಭೂಮಿ ಕಲಾವಿದರು, ಈ ನಾಡಿನಲ್ಲಿ ನಮ್ಮ ತಾಲೂಕಿನ ಕೀರ್ತಿಗಂತೆಯನ್ನು ಹೆಚ್ಚಿಸಿದಂತಹ ಯಾರಾದರೂ ಒಬ್ಬ ವ್ಯಕ್ತಿ ಇದ್ರೆ ಅದು ಪಿ ಬಿ ದುತ್ತುರ್ಗಿ ಅವರು ಅನ್ನೋ ಮಾತನ್ನು ನಾವು ಹೆಮ್ಮೆ ಅಂತ ಹೇಳಬೇಕು. ಈ ವೇದಿಕೆ ಪರವಾಗಿ ಅವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿ ನೆಮ್ಮದಿಯನ್ನ ದಯಪಾಲಿಸಲಿ ಅಂತೇಳಿ ಇವತ್ತು ಪ್ರಾರ್ಥನೆಯನ್ನ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ಚಾಲುಕ್ಯ ಉತ್ಸವನ ನೀವು ಹೇಳಿರಿ, ನಾನು ಹೇಳಿಬಿಟ್ಟಿನಿ ಆಲ್ರೆಡಿ. ನಾನು ಜಿಲ್ಲಾಧಿಕಾರಿಗಳಿಗೆ ನಾನು ಮೊನ್ನೆ ಖಡಕ್ ವಾರ್ನಿಂಗ್ ಕೊಟ್ಟಿನಿ, ನೀವು ಜಿಲ್ಲಾ ಉಸ್ತುವಾರಿ ಎಲ್ಲ ಅಧಿಕಾರಿಗಳು ಇವತ್ತು ಚಾಲುಕ್ಯ ಉತ್ಸವವನ್ನ ಮಾಡಬೇಕು ಅಂತ ಹೇಳಿದ್ರಿ. ಅದು ನವೆಂಬರ್ ಅಲ್ಲೇ ಆಗ್ಬೇಕು. ಬಹುತೇಕ ಅದನ್ನ ಪೋಸ್ಟ್ಪೋನ್ ಮಾಡಿಸ್ಕೊಡೋದಿಲ್ಲ. ಅದು ನವೆಂಬರ್ದಲ್ಲೇ ನಮ್ಮ ಚಾಲುಕ್ಯ ಉತ್ಸವ ಮೂರು ಕಡೆ ನಡೆಯುತ್ತೆ, ಬದಾಮಿ, ಪಟ್ಟದಕಲ್ ಮತ್ತು ಐಹೊಳೆಯಲ್ಲಿ. ಮೂರೂ ಕಡೆಗೆ ಆ ಉತ್ಸವ ನಡೆಯುತ್ತೆ. ನಾವೆಲ್ಲರೂ ಕೂಡ ಅದರಲ್ಲಿ ಸಂತೋಷದಿಂದ ಭಾಗವಹಿಸೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.